Hello guys, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಯಾವ ಸಿನಿಮಾ ಬಗ್ಗೆ ನೋಡ್ತಿದ್ದೀವಿ ಅಂದರೆ HanuMan. ಈ ಸಿನಿಮಾದ ನಿರ್ದೇಶಕ Prasanth Varma. ಸೊ ಬೇಸಿಕಲಿ ಈ ಸಿನಿಮಾ ಸಂಕ್ರಾಂತಿಗೆ ರಿಲೀಸ್ ಆಗಿತ್ತು. ದೊಡ್ಡ ಸಿನಿಮಾ ಗುಂಟೂರು ಕಾರಂ ಜೊತೆಗೇ ರಿಲೀಸ್ ಆಗಿತ್ತು. ಸೊ ಇಲ್ಲಿ ಇದು ಚಿಕ್ಕ ಸಿನಿಮಾ, ಅದು ದೊಡ್ಡ ಸಿನಿಮಾ. ಬಟ್ ಜನರು ಇಲ್ಲಿ ಭೇದ ಭಾವ ಮಾಡಲಿಲ್ಲ. ಯಾವ ಸಿನಿಮಾಗೆ ಹೋದರೆ ಬೆಟರ್ ಅಂತ ಬುಕ್ ಮೈ ಶೋಲಿ ರೇಟಿಂಗ್ಸ್ ನೋಡಿದ್ರೆ ಗುಂಟೂರು ಕಾರಂಗೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಆ್ಯಂಡ್ ಹಾಗೂ HanuMan ಚಿತ್ರಕ್ಕೆ ನೈನ್ ಪಾಯಿಂಟ್ ಫೈವ್ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಎಷ್ಟು ರೇಟಿಂಗ್ ಡಿಫ್ರೆನ್ಸಸ್ ಇದೆ. ಈ ಸಿನಿಮಾ ನೂರು ಕೋಟಿ ಕ್ಲಬ್ ಸಹ ಸೇರಿದೆ. ಆ್ಯಂಡ್ ಆಲ್ಸೋ ಎಲ್ಲ ಕಡೆ ಬುಕ್ ಮೈ ಶೋಲೂ ಕೂಡ housefull shows. And also today ಇವಾಗ ನಾನು ರೆಕಾರ್ಡ್ ಮಾಡ್ಬೇಕಾದ್ರೂ ಹೌಸ್ಫುಲ್ ಶೋಸ್ ನಡೀತಿದೆ. ಈ ಚಿತ್ರದಲ್ಲಿ ಮೇಯ್ನ್ ಪಾಸಿಟಿವ್ಸ್ ಏನಂದರೆ ಈ ಚಿತ್ರದ ವಿ ಎಫ್ ಎಕ್ಸ್. ಈ ಸಿನಿಮಾದ ಬಜೆಟ್ ಎಷ್ಟು ಅಂತ ನಾನು ಸರ್ಚ್ ಮಾಡಿದಾಗ ನನಗೆ ಸಿಕ್ಕ ಮಾಹಿತಿ ಹನ್ನೆರಡರಿಂದ ಇಪ್ಪತ್ತು ಕೋಟಿ. ಕೇವಲ ಈ ಕಮ್ಮಿ ಕನ್ಸ್ಟ್ರೆಂಟ್ ಬಜೆಟಲ್ಲಿ ಎಷ್ಟು ಚೆನ್ನಾಗಿ ತೆಗಿಬೋದು ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು. ಈ ಚಿತ್ರದ ವಿ ಎಫ್ ಎಕ್ಸ್ ಬಗ್ಗೆ ಮಾತಾಡಬೇಕಂದ್ರೆ it was excellent and also ಇದು ಒಂದು ಪಾಸಿಟಿವ್ ಅಂಶ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಈ ಟೀಮ್ ಮೆಂಬರ್ಸ್ನ ಕಾನ್ಫಿಡೆನ್ಸ್ನ ನಾವು ಮೆಚ್ಚಲೇಬೇಕು, ಯಾಕಂದರೆ ಅವರವರ ಎಫರ್ಟ್ಸ್ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಿದೆ. And also the screenplay was brilliant. ಇನ್ನು ಈ ಚಿತ್ರದ ನೆಗೆಟಿವ್ಸ್ ಬಗ್ಗೆ ಮಾತಾಡೋದಾದರೆ the villain characterisation ಇನ್ನೂ ಸ್ವಲ್ಪ ರೇಟಿಂಗಲ್ಲಿ ಬೆಟ್ರಾಗಿ ತೋರಿಸ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಈ ಸಿನಿಮಾದ ಓವರ್ ಆಲ್ ಪಾಸಿಟಿವ್ಸ್ ನೋಡ್ಬೇಕಾದ್ರೆ ಇದು ಒಂದು ಚಿಕ್ಕದಾಗಿ ಕಾಣಿಸುತ್ತೆ. ಇನ್ನು ಈ ಚಿತ್ರದ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡೋದಾದರೆ ಮೇನಾಗಿ ನಮ್ಮ hero character hero character was perfectly sketched ಅಂತಲೇ ಹೇಳ್ಬೋದು. ನಮ್ಮ ಈ ನ್ಯಾಚುರಲ್ ಪವರ್ಸ್ ಕ್ಯಾರೆಕ್ಟರ್ಸ್ಗೆ it was perfectly sketched. And ಈ ಸಿನಿಮಾದಲ್ಲಿ ಹೀರೋ ಕ್ಯಾರೆಕ್ಟರ್ ಅವರ ಅಕ್ಕನ ಕ್ಯಾರೆಕ್ಟ್ರಲ್ಲಿ ಬರುವಂಥ ವರಲಕ್ಷ್ಮಿ ಶರತ್ ಕುಮಾರ್ ಅವರ ಕ್ಯಾರೆಕ್ಟರ್ ಸಹ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಓವರಾಲ್ ಈ ಚಿತ್ರದಲ್ಲಿ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಿಚುವೇಷನ್ಗೆ ತಕ್ಕಂಥ music and also B G M was brilliant. Content ಒಂದು ಚೆನ್ನಾಗಿದ್ದರೆ ಯಾವ ಹೀರೋ ಆದರೂ ಸರಿ ನಾವು ನೋಡ್ತೀವಿ ಅಂತ ನಿಂತಿರೋ ಜನ ಆಲ್ವೇಸ್ ವಿನ್ಸ್. ಈ ಸಿನಿಮಾದ ಬುಕಿಂಗ್ಸ್ ಡೇ ಒನ್ಗಿಂತ ಡೇ ಟು, ಡೇ ಟೂಗಿಂತ ಡೇ ತ್ರೀ ಆ ಥರ ಇನ್ಕ್ರೀಸ್ ಆಗ್ತಾನೆ ಇದೆ. And also collections also increasing. ಇನ್ನು ಈ ಸಿನಿಮಾಗೆ ಇನ್ನೊಂದು ಸ್ವಲ್ಪ ಬಜೆಟ್ ಇನ್ಕ್ರೀಸ್ ಮಾಡಿದರೆ ಇನ್ನೂ ಬೆಟರ್ ವಿ ಎಫ್ ಎಕ್ಸೇ ಬಂದು ಬರ್ತಿತ್ತೇನೋ. ಬಟ್ ಆದ್ರೂ ಕೊಟ್ಟಿರೋ ಬಜೆಟಲ್ಲಿ ಈ ಥರ ಒಂದು ಸಿನಿಮಾ ತೆಗೆಯೋದು ಅಂದರೆ ಸಾಮಾನ್ಯ ಮಾತಲ್ಲ. ಈ ಚಿತ್ರದಲ್ಲಿ ಸುಮಾರು ಗೂಸ್ ಬಂಪ್ ಸೀನ್ ಬರುತ್ತೆ. ಅದನ್ನು ನಾನು ಇಲ್ಲಿ ಹೇಳಿ ಸ್ಪಾಯ್ಲ್ ಮಾಡಲು ಇಷ್ಟಪಡಲ್ಲ. ಥಿಯೇಟ್ರಲ್ಲಿ ಹೋಗಿ ಎಂಜಾಯ್ ಮಾಡಿ. ಆ್ಯಂಡ್ ಆಲ್ಸೋ ಸಿನಿಮಾದ ಪ್ರೀ ಕ್ಲೈಮ್ಯಾಕ್ಸ್ ಹಾಗೂ ಕ್ಲೈಮ್ಯಾಕ್ಸ್ನ ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, because that's the core. ಈ HanuMan ಚಿತ್ರದ ಟ್ರೈಲರ್ ರಿಲೀಸ್ ಆದಾಗ ನಾನು ಇದು ಒಂದು ನಾರ್ಮಲ್ ಮಸಾಲ ಮೂವಿ ಅಂತಲೇ ಅಂದ್ಕೊಂಡೆ. ಬಟ್ ಎಲ್ಲ ವಿಚಾರಗಳನ್ನು ತಲೆ ಕೆಳಗೆ ಮಾಡಿಬಿಡ್ತು ಈ ಸಿನಿಮಾ. ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇಲ್ಲ ಅಂದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನಿಗೆ ನ್ಯಾಚುರಲ್ ಪವರ್ ಸಿಕ್ಕಿದಾಗ ಅವನು ಅದನ್ನ ಹೇಗೆ ಬಳಸ್ಕೋತಾನೆ ಹಾಗೂ ಊರ ಜನರನ್ನ ಹೇಗೆ ಕಾಪಾಡ್ತಾನೆ ಅನ್ನೋದೇ ಮೇನ್ ಪ್ಲಾಟ್. ಆ್ಯಂಡ್ ಆಲ್ಸೋ ಈ ಚಿತ್ರದಲ್ಲಿ ಕಾಮಿಡಿ ಸಖತ್ತಾಗೆ ವರ್ಕೌಟ್ ಆಗಿದೆ ಅಂತಲೇ ಹೇಳ್ಬೋದು. First half and also second half ಎರಡರಲ್ಲೂ ಸಹ ಕಾಮಿಡಿ ಸೂಪರಾಗಿ ವರ್ಕೌಟ್ ಆಗಿದೆ. ಸೂಪರ್ ನ್ಯಾಚುರಲ್ ಪವರ್ ಹೀರೋ ಹತ್ರ ಇದೆ ಅಂತ ಗೊತ್ತಾದಾಗ ಅದು ಹೆಂಗೆ ಅವನ ಹತ್ರ ಇದೆ ಅಂತ ಕಂಡುಹಿಡಿದು ಹುಡ್ಕೊಂಡು ಬರುವಂಥ villain and that scene was correctly managed.
ಓವರಾಲ್ ಆಗಿ ಈ ಸಿನಿಮಾ ಹೇಗಿದೆ ಅಂತ ಅಂತ ಕೇಳಿದ್ರೆ, ನೀವು ನಿಮ್ಮ ಕುಟುಂಬ ಸಮೇತ ಹೋಗಿ ಒಂದು ಒಳ್ಳೆ ಸಿನಿಮಾ ನೋಡಿರೋಂಥ ಫೀಲ್ ಆ್ಯಂಡ್ ಆಲ್ಸೋ ಎಂಜಾಯ್ ಮಾಡಿಕೊಂಡು ಹೊರಗಡೆ ಬರ್ತೀರಾ. And that's it for now. ಇನ್ನಷ್ಟು ಒಳ್ಳೆಯ ರಿವ್ಯೂಸ್ಗಾಗಿ ಕಾಯ್ತಾ ಇರಿ. Until then, bye from Critics Kannadiga. Video ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.